मैं अभी आपके ऊपर लिखा दूंगी। पहली बात तो सरकारी ऑफिसर से इस तरीके से बात नहीं कर सकते आप, समझे?
आप भेज दीजिए ना जेल।
दूसरी बात तो सब आप बताओ, भाजपा के हो कि बसपा के हो? भाजपा के ही नेता हो ना, कल कहोगे भाजपा के साथ बदतमीजी कर दी।
नहीं, हम जो बात सही है, अगर उसे सही तरीके से आपको कहें कि आपको ये लगता है कि आप ये हमारे साथ बदतमीजी कर, आप
सुनो, ऑफिस में लाओ, 2000 लाओ, कहाँ दे के आए हो मुझे दिखाओ।
नहीं क्यों दें हम 2000 रुपये नहीं दिए ना।
नहीं दिए ना, तो झूठा ब्लेम क्यों लगा रहे हो?
नहीं, मैं खुद गया हूँ, मेरे साथ कार्यकर्ता थे।
नहीं, कोई नहीं। मेरे समय से चालान में जितना है उतना ही जा रहा है, झूठा ब्लेम नहीं। रही बात प्रमोद की, और मुकदमा ठोक दूंगी 354 का भी।
नहीं ठोक दो।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ದೃಶ್ಯವೊಂದನ್ನ ಗಮನಿಸಿದ್ರೆ ಆ ದೃಶ್ಯದಲ್ಲಿ ಇರುವಂಥವರು IPS ಅಧಿಕಾರಿಯಾಗಿರುವಂಥ shrestha thakur. uttarapradesh ದಲ್ಲಿ ಲೇಡಿ ಸಿಂಗಮ್ ಅಂತ ಪ್ರಖ್ಯಾತಿಯನ್ನು ಪಡೆದಿರುವಂಥ IPS ಅಧಿಕಾರಿ. ಇಂತಹ IPS ಅಧಿಕಾರಿ ಸದ್ಯ ಸುದ್ದಿಯಲ್ಲಿ ಇದ್ದಾರೆ. ಯಾಕೆ ಸುದ್ದಿಯಲ್ಲಿ ಇದ್ದಾರೆ ಅನ್ನೋದನ್ನ ನಿಮ್ಮ ಗಮನಕ್ಕೆ ತರ್ತೀನಿ. ಅದಕ್ಕೂ ಮುನ್ನ ಆರಂಭದಲ್ಲಿ ಒಂದು ವಿಡಿಯೋ ತುಣುಕನ್ನ ಗಮನಿಸಿದ್ರಲ್ಲ, ಆ ಪ್ರಸಂಗ ಏನು ಅಂತ ಹೇಳ್ತೀನಿ. ಆಗ ನಿಮಗೆ shrestha thakur ಯಾರು, ಈ ಪ್ರಕರಣದ ಗಂಭೀರತೆ ಏನು, ಅದೆಲ್ಲವೂ ಕೂಡ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. uttarapradesh ದಲ್ಲಿ ಏನಾಗಿದೆ, yogi adityanath ಅವರ ಹೆಸರು ಹಾಗೆ ಬಿಜೆಪಿ ಪಕ್ಷದ ಹೆಸರನ್ನ ಒಂದಷ್ಟು ಮಂದಿ ಬಳಸಿಕೊಂಡು ಅದನ್ನ ದುರುಪಯೋಗ ಪಡಿಸಿಕೊಳ್ತಿದ್ದಾರೆ. ಅದೇ ರೀತಿಯಾಗಿ ಒಂದು ಭಾಗದ 5-6 ಬಿಜೆಪಿಯ ಪ್ರಮುಖ ನಾಯಕರು ಟ್ರಾಫಿಕ್ ರೂಲ್ಸ್ ಅನ್ನ ವೈಲೇಟ್ ಮಾಡಿರ್ತಾರೆ. ಪದೇ ಪದೇ ಎಚ್ಚರಿಕೆ ಕೊಟ್ಟರು ಕೂಡ ಅವರು ತಲೆ ಕೆಡಿಸ್ಕೊಂಡಿರೋದಿಲ್ಲ. ಹೀಗಾಗಿ ಸ್ವತಃ ಆ ಭಾಗದಲ್ಲಿ SP ಆಗಿದ್ದಂತಹ shrestha thakur ಸ್ಪಾಟ್ಗೆ ಬರ್ತಾರೆ. shrestha thakur ಸ್ಪಾಟ್ಗೆ ಬಂದ ಸಂದರ್ಭದಲ್ಲೂ ಕೂಡ ಈ 5-6 ಬಿಜೆಪಿ ಮುಖಂಡರು shrestha thakur ಜೊತೆಗೆ ಮಾತಿಗೆ ಇಳಿತಾರೆ. ಅವ್ರ ಜೊತೆಗೆ ವಾಗ್ವಾದ ನಡೆಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ನಾವು ಬಿಜೆಪಿ ನಾಯಕರು, yogi adityanath ಅವರಿಗೆ ಬಹಳ ಹತ್ತಿರ ಆಗಿರುವಂಥವ್ರು, ನಾವು ಏನು ಬೇಕಾದರೂ ಮಾಡ್ತೀವಿ, ನಾವು ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಅವ್ರ ಜೊತೆಗೆ ವಾದಕ್ಕೆ ಇಳಿತಾರೆ. ಒಂದು ಹಂತದವರೆಗೆ ಎಲ್ಲವನ್ನೂ ಕೂಡ ಸಹಿಸಿಕೊಂಡಂತ shrestha thakur ಆ 5-6 ಬಿಜೆಪಿ ಮುಖಂಡರಿರ್ತಾರಲ್ಲ, ಅದರಲ್ಲಿ ಓರ್ವ ಬಿಜೆಪಿ ಮುಖಂಡನಿಗೆ ಸರಿಯಾಗಿ ಕಪಾಳಕ್ಕೆ ಬಾರಿಸಿ ಬಿಡ್ತಾರೆ. ಅದಾದ ಬಳಿಕ ಅವರೆಲ್ಲರೂ ಕೂಡ ತಣ್ಣಗಾಗ್ತಾರೆ. shrestha thakur ಅವರೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ನೀವು ಒಂದು ಪಕ್ಷ, ಒಂದು ರಾಜ್ಯದ ಮುಖ್ಯಮಂತ್ರಿಯ ಹೆಸರನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಿ. ನೀವು ನಿಜವಾಗ್ಲೂ ಮುಖ್ಯಮಂತ್ರಿ ಅವರಿಗೆ ತೀರಾ ಆತ್ಮೀಯರು ಅಂತಾದ್ರೆ ಅವರಿಂದ ಒಂದು ಡಿಕ್ಲರೇಷನ್ ಲೆಟರ್ನ ಬರ್ಸ್ಕೊಂಡು ಬನ್ನಿ, ಟ್ರಾಫಿಕ್ ರೂಲ್ಸ್ ಅನ್ನ ವೈಲೇಟ್ ಮಾಡಬಹುದು. ಜೊತೆಗೆ ಪೊಲೀಸರು ಈ ಟ್ರಾಫಿಕ್ ನಿಯಮ ಅಥವಾ ಇದ್ಯಾವುದನ್ನು ಕೂಡ ಅವರು ಗಮನಕ್ಕೆ ತೆಗೆದುಕೊಳ್ಳೇಬಾರ್ದು ಅಥವಾ ಗಾಡಿಯನ್ನ ಅಡ್ಡ ಹಾಕಲೇಬಾರ್ದು ಅಂತ ಅವ್ರ ಹತ್ರ ಬರ್ಸ್ಕೊಂಡು ಬನ್ನಿ, ಅದಾದ ಬಳಿಕ ನಾನು ನಿಮ್ಮನ್ನ ಪ್ರಶ್ನೆ ಮಾಡೋದಿಲ್ಲ ಅಂತ. ಕೊನೆಗೆ 5 ಬಿಜೆಪಿ ಮುಖಂಡರನ್ನು ಕೂಡ ಅವರು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಂಥ ಪರಿಣಾಮ ಕೆಲವೇ ದಿನಗಳಲ್ಲಿ shrestha thakur ಟ್ರಾನ್ಸ್ಫರ್ ಆಗಬೇಕಾಗತ್ತೆ. ಅದಾದ ಬಳಿಕ shrestha thakur ಆ ವಿಚಾರಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ತಮ್ಮ ಆ ಡೈನಮಿಕ್ ಕೆಲಸವನ್ನ, ತಮ್ಮ ದಕ್ಷತೆಯನ್ನ ಅದೇ ರೀತಿಯಾಗಿ ಮುಂದುವರಿಸಿಕೊಂಡು ಹೋಗ್ತಾರೆ. ಸದ್ಯ uttarapradesh ದಲ್ಲಿ ಸಾಕಷ್ಟು ಪ್ರಖ್ಯಾತಿಯನ್ನ ಪಡೆದುಕೊಂಡಿದ್ದಾರೆ. ಪ್ರತಿಯೊಬ್ಬರು ಲೇಡಿ ಸಿಂಗಮ್ ಅಂತಲೇ ಅವರನ್ನ ಕರೀತಾರೆ. ಯಾವುದೇ ರಾಜಕೀಯ ಪಕ್ಷದ ಮುಖಂಡರಾಗಿರ್ಲಿ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಕ್ರಿಮಿನಲ್ಸ್ಗಳಂತೂ ಇವ್ರನ್ನ ಕಂಡ್ರೆ ಗಡಗಡ ನಡುತ್ತಾರೆ. ಈ ಕಾರಣಕ್ಕಾಗಿ shrestha thakur ಅವರಿಗೆ ಮುಕ್ತವಾಗಿ ಕೆಲಸ ಮಾಡೋದಕ್ಕೆ ಇತ್ತೀಚೆಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಯಾಕಂದ್ರೆ uttarapradesh ದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ yogi adityanath ಕ್ರಿಮಿನಲ್ಸ್ಗಳನ್ನ ಬುಡ ಸಮೇತ ಕಿತ್ತು ಹಾಕ್ತಿದ್ದಾರೆ. ಹೀಗಾಗಿ ಇಂತಹ IPS ಅಧಿಕಾರಿಗಳು ಸ್ವಲ್ಪ ಮುಕ್ತವಾಗಿ ಕೆಲಸವನ್ನ ಮಾಡೋಕ್ಕೆ ಶುರು ಮಾಡಿಕೊಂಡ್ರೆ ಅಂತ ಕ್ರಿಮಿನಲ್ಸ್ಗಳನ್ನ ಬೇಗ ಮಟ್ಟ ಹಾಕ್ಬೋದು ಎನ್ನುವ ಕಾರಣಕ್ಕಾಗಿ ಇವರಿಗೆ ಸ್ವಲ್ಪ ಆರಾಮಾಗಿ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಒಟ್ಟಾರೆಯಾಗಿ uttarapradesh ದಾದ್ಯಂತ ಬಹಳ ದೊಡ್ಡ ಮಟ್ಟಿಗೆ ಖ್ಯಾತಿಯನ್ನು ಪಡೆದುಕೊಂಡಿದ್ದಾರೆ. ಇಂತಹ shrestha thakur ಇದೀಗ ತಮ್ಮ ಗಂಡನನ್ನೇ ಬಂಧಿಸುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇಷ್ಟೆಲ್ಲ ಕ್ರಿಮಿನಲ್ಗಳನ್ನ ಮಟ್ಟ ಹಾಕಿದಂತ ಶ್ರೇಷ್ಠ ಠಾಕೂರೇ ಇದೀಗ ಮೋಸ ಹೋಗಿಬಿಟ್ಟಿದ್ದಾರೆ ಅವರ ಗಂಡನಿಂದ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನೂ ಕೂಡ ನಾವು ಸಿನಿಮಾದಲ್ಲಿ ನೋಡ್ತೀವಿ. ಈ ರೀತಿಯಾಗಿ ಮೋಸ ಮಾಡೋದನ್ನ ಸಿನಿಮಾದ ಒಂದಷ್ಟು ದೃಶ್ಯಗಳಲ್ಲಿ ಗಮನಿಸಿದ್ವಿ. ಆದ್ರೆ ಅದೇ ರೀತಿಯಾಗಿ ಇದೀಗ shrestha thakur ಮೋಸ ಹೋಗಿದ್ದಾರೆ. ಅದು ಹೇಗಪ್ಪ ಅಂದ್ರೆ, ಇವರು ಮದುವೆ ಆದಂತಹ ವ್ಯಕ್ತಿ ನಾನೊಬ್ಬ IRS ಅಧಿಕಾರಿ ಅಂತ ಸುಳ್ಳು ಹೇಳ್ಕೊಂಡು ಇವರನ್ನ ಮದುವೆ ಆಗ್ತಾನೆ. ಅದಾದ ಬಳಿಕ shrestha thakur ಅವರಿಗೆ ಗೊತ್ತಾಗುತ್ತೆ, ಈತ IRS ಅಧಿಕಾರಿಯಲ್ಲ, ಯಾವುದೇ ಕೆಲಸ ಇಲ್ಲದಂಥ ಓರ್ವ ನಿರುದ್ಯೋಗಿ ಎನ್ನುವಂಥ ವಿಚಾರ ಗೊತ್ತಾಗುತ್ತೆ. ಅದನ್ನ ಪಾಪ shrestha thakur ಹೇಗೋ ಸಹಿಸ್ಕೊಂಡ್ರು. ಆದ್ರೆ ಒಂದು ಕಡೆಯಿಂದ shrestha thakur ಇಷ್ಟೆಲ್ಲ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ರೆ ಆತ ಮಾತ್ರ ಇವರ ಹೆಸರನ್ನ ಬಳಸ್ಕೊಂಡು ಹೇಗೆ ಹೇಗೆ ಮೋಸ ಮಾಡೋದಕ್ಕೆ ಸಾಧ್ಯವೋ ಹಾಗೆಲ್ಲ ಮೋಸ ಮಾಡ್ತಾ ಇದ್ದ. ಏನಿದು ಸ್ಟೋರಿ ಅನ್ನೋದನ್ನ ಹೇಳ್ತೀನಿ ಕೇಳಿ. ಒಂದು ವೇಳೆ ಇದು ತುಂಬಾ ಹೆಣ್ಮಕ್ಳಿಗೆ ಒಂದು ರೀತಿಯಲ್ಲಿ ಎಚ್ಚರಿಕೆಯ ಗಂಟೆ. ಕೇವಲ shrestha thakur ವಿಚಾರ ಮಾತ್ರ ಅಲ್ಲ, shrestha thakur ಅಂತ IPS ಅಧಿಕಾರಿಗಳೇ ಹೀಗೆ ಮೋಸ ಹೋಗ್ಬಿಟ್ರೆ ಸಾಮಾನ್ಯ ಹೆಣ್ಮಕ್ಳ ಕತೆ ಏನು ಎನ್ನುವಂಥ ಪ್ರಶ್ನೆಯೂ ಕೂಡ ಮೂಡುತ್ತೆ. ಒಂದು ವೇಳೆ ಆರಂಭದಲ್ಲಿ shrestha thakur ಬಗ್ಗೆ ಒಂದು ಚುಟುಕಾಗಿ ಹೇಳ್ತೀನಿ. ಆ ಸಾಕಷ್ಟು ವಿಚಾರಗಳನ್ನು ಈಗಾಗಲೇ ಹೇಳಿದ್ದೇನೆ, ಹೀಗಾಗಿ ಏನು ಎತ್ತ ಅಂತ ಹೇಳಿ ಆನಂತರ ಈ ವಿಚಾರಕ್ಕೆ ಬರ್ತೀನಿ. shrestha thakur uttarapradesh ದ ಕಾನ್ಪುರ್ನವರು, ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂಥವರು. ಬಾಲ್ಯದಲ್ಲಿ ಇದ್ದಂಥ ಸಂದರ್ಭದಲ್ಲೇ ದೌರ್ಜನ್ಯಕ್ಕೆ ಒಳಗಾದಂತಹ ಕಾರಣಕ್ಕಾಗಿ, ಕಾಲೇಜಿಗೆ ಹೋಗ್ತಿದ್ದ ಸಂದರ್ಭದಲ್ಲಿ ಯುವಕರು ಚುಡಾಯಿಸಿದ್ದಕ್ಕೆ ಪೊಲೀಸರಿಗೆ ದೂರು ಕೊಡೋಕೆ ಹೋದಾಗ ಪೊಲೀಸರು ದೂರನ್ನ ಸ್ವೀಕರಿಸದ ಕಾರಣಕ್ಕಾಗಿ, ಆ ಗೊತ್ತಲ್ಲ uttarapradesh ಒಂದು ರೀತಿಯಲ್ಲಿ ಗೂಂಡಾ ರಾಜ್ಯದ ರೀತಿಯಲ್ಲಿತ್ತು, ಪೊಲೀಸರು ಆ ಗೂಂಡಾಗಳ ತಾಳಕ್ಕೆ ತಕ್ಕ ಹಾಗೆ ಕುಣಿತಾ ಇದ್ರು. ಇದೆಲ್ಲವನ್ನು ಕೂಡ ನೋಡಿ ಬೆಸತ್ತು ನಾನೇ ಓರ್ವ ಪೊಲೀಸ್ ಅಧಿಕಾರಿ ಆಗಬೇಕು ಅಂತ ಹೇಳಿ ಪಣ ತೊಟ್ಟು ಚೆನ್ನಾಗಿ ಓದಿ ಅದಾದ ಬಳಿಕ UPSC ಪರೀಕ್ಷೆನ ಬರೆದು 2012ರಲ್ಲಿ UPSC ಪರೀಕ್ಷೆನ ಪಾಸ್ ಮಾಡಿ IPS ಅಧಿಕಾರಿಯಾಗಿ ಹೊರಹೊಮ್ಮುತ್ತಾರೆ. ಆರಂಭದಲ್ಲಿ DSP ಆಗಿ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಬೇರೆ ಬೇರೆ ಜಿಲ್ಲೆಯಲ್ಲಿ shrestha thakur ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಕೆಲವೇ ಕೆಲವು ವರ್ಷಗಳ ಅಂತರದಲ್ಲಿ ಪದೇ ಪದೇ ಇವರು ಟ್ರಾನ್ಸ್ಫರ್ ಆಗ್ತಾರೆ. ಯಾಕಂದ್ರೆ ತಮ್ಮ ದಕ್ಷ ಪ್ರಾಮಾಣಿಕತೆಯ ಕೆಲಸಕ್ಕೆ ಅವರು ಪಡೆದಂತಹ ಕೊಡುಗೆ ಅಥವಾ ಉಡುಗೊರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಿದ್ದಂತಹ shrestha thakur ಮದುವೆ ಬಗ್ಗೆ ತೀರಾ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದರೆ ಯಾವಾಗ ಕುಟುಂಬದ ಒತ್ತಡ ಜಾಸ್ತಿ ಆಗುತ್ತೋ ಮದುವೆ ಬಗ್ಗೆ ಅವರು ಯೋಚನೆ ಮಾಡ್ತಾರೆ. ಅವರು ಕಂಪ್ಲೀಟ್ ಕೆಲಸದಲ್ಲಿ ಮಗ್ನರಾಗಿದ್ದಂಥ ಕಾರಣಕ್ಕಾಗಿ ಹುಡುಗನನ್ನು ಹುಡುಕಬೇಕು ಹಾಗೆ ಹೀಗೆ ಅದ್ಯಾವುದಕ್ಕೂ ಕೂಡ ಅವರಿಗೆ ಟೈಮ್ ಇರೋದಿಲ್ಲ. ಆಗ ಅವರು ಮೊರೆ ಹೋಗಿದ್ದು ಈ ಮ್ಯಾಟ್ರಿಮೋನಿಯಲ್ ಎನ್ನುವಂಥ ಆ್ಯಪ್ ಬರುತ್ತೆ ನೋಡಿ, ಮದುವೆಗೆ ಸಂಬಂಧಪಟ್ಟಂಥ ಒಂದು ಆ್ಯಪ್. ಅದರಲ್ಲಿ ಇವರು ತಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ತಾರೆ. ಅದಾದ ಬಳಿಕ ಅದಕ್ಕೆ ಮ್ಯಾಚ್ ಆಗುವಂಥ ಒಂದಷ್ಟು ಹುಡುಗರ ಲಿಸ್ಟನ್ನು ಗಮನಿಸ್ತಿರ್ತಾರೆ. ಅದರಲ್ಲಿ ಒಂದು ಪ್ರಪೋಸಲ್ ಬರುತ್ತೆ, ರೋಹಿತ್ ರಾಜ್ ಎನ್ನುವಂಥ ವ್ಯಕ್ತಿಯಿಂದ ಬಂದಂಥ ಪ್ರಪೋಸಲ್. ಆತ ಏನು ಹೇಳ್ತಾನೆ, ನಾನೋರ್ವ IRS ಅಧಿಕಾರಿ, ನಾನು ಜಾರ್ಖಂಡ್ನ ರಾಂಚಿಯಲ್ಲಿ ಕಮಿಷನರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ ಅಂತ. ಈ ರೋಹಿತ್ ರಾಜ್ ಏನ್ ಮಾಡಿದ್ದ ಅಂದ್ರೆ, ಈ IRS ಅಧಿಕಾರಿ ಒಬ್ರು ಇದ್ರು, ರೋಹಿತ್ ರಾಜ್ ಅಂತಾನೆ ಇರ್ತಾರೆ ರಾಂಚಿಯಲ್ಲಿ. ಅವರ ಹೆಸರನ್ನ ಹೇಳ್ಕೊಂಡು ಈ ಹಿಂದೆಯೂ ಕೂಡ ಒಂದಷ್ಟು ಜನರಿಗೆ ಆತ ಮೋಸ ಮಾಡಿದ್ದ. ಅವ್ರ ರೀತಿಯಲ್ಲೇ ಈತ ID card ಅದೆಲ್ಲವನ್ನು ಕೂಡ ರೆಡಿ ಮಾಡಿಕೊಂಡು ನಾನು ರಾಂಚಿಯಲ್ಲಿ ಕಮಿಷನರ್ ಅಂತ ಹೇಳ್ಕೊಂಡು ಬಹಳ ಕಡೆಗಳಲ್ಲಿ ಮೋಸ ಮಾಡಿದ್ದ. ಶ್ರೇಷ್ಠ ಠಾಕೂರ್ಗೂ ಕೂಡ ತಾನು ರಾಂಚಿಯಲ್ಲಿ ಕಮಿಷನರ್ ಎನ್ನುವಂಥ ವಿಚಾರವನ್ನ ಆತ ಹೇಳ್ತಾನೆ. shrestha thakur ಯಾವಾಗಲೂ ಕೆಲಸದಲ್ಲಿ ಮಗ್ನರಾಗಿದ್ದಂಥ ಕಾರಣಕ್ಕಾಗಿ ಮದುವೆ ಬಗ್ಗೆ ತೀರಾ ತಲೆ ಕೆಡಿಸ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಹೀಗಾಗಿ ರೋಹಿತ್ ರಾಜ್ ಅಂತಿದ್ದ ಹಾಗೆ ರಾಂಚಿಯಲ್ಲಿ ಅವರು ವಿಚಾರಿಸ್ತಾರೆ, ರೋಹಿತ್ ರಾಜ್ ಅಂತ IRS ಅಧಿಕಾರಿ ಒಬ್ಬರಿದ್ದಾರಾ ಕಮಿಷನರ್ ಅಂತೇಳಿ. ಅಲ್ಲಿಂದ ಮಾಹಿತಿ ಬರುತ್ತೆ, ಹೌದು IRS ಅಧಿಕಾರಿ ಇದ್ದಾರೆ, ಒಳ್ಳೆ ಹೆಸರು ಮಾಡಿದ್ದಾರೆ, ಒಳ್ಳೆ ವ್ಯಕ್ತಿ ಎನ್ನುವ ರೀತಿಯಲ್ಲಿ ಮಾಹಿತಿ ಬರುತ್ತೆ. ಆಗ shrestha thakur ಅಂದ್ಕೊಳ್ತಾರೆ, ಓ ಇವರೇ ಹಾಗಾದ್ರೆ IRS ಅಧಿಕಾರಿ, ರಾಂಚಿಯಲ್ಲಿ ಕಮಿಷನರ್ ಆಗಿದ್ದಾರೆ ಅಂತ. ಹಿಂದೆ ಮುಂದೆ ನೋಡದೆ ಫ್ಯಾಮಿಲಿಗೂ ಕೂಡ ವಿಚಾರವನ್ನ ತಿಳಿಸ್ತಾರೆ. ಅತ್ಯಂತ ಸಿಂಪಲ್ ಆಗಿ ರೋಹಿತ್ ರಾಜ್ ಜೊತೆಗೆ ಮದುವೆ ಆಗಿ ಬಿಡ್ತಾರೆ. ಗ್ರ್ಯಾಂಡ್ ಆಗಿ ಮದುವೆ ಆಗಿ ಒಂದಷ್ಟು ಜನರನ್ನ ಕರೆದಿದ್ರೆ ರೋಹಿತ್ ರಾಜ್ ಬಣ್ಣ ಬಯಲಾಗ್ತಿತ್ತು ಅಂತ ಕಾಣುತ್ತೆ. shrestha thakur ಕೆಲವೇ ಕೆಲವು ಜನರ ಸಮ್ಮುಖದಲ್ಲಿ ಈ ರೋಹಿತ್ ರಾಜ್ನ ಮದುವೆ ಆಗಿ ಬಿಡ್ತಾರೆ. ಈ ರೋಹಿತ್ ರಾಜ್ ಫ್ಯಾಮಿಲಿಯವರು ಅಂತ ಯಾರನ್ನೋ ಕರ್ಕೊಂಡು ಬಂದಿದ್ದ, ಅವರನ್ನು ಕೂಡ shrestha thakur ನಂಬಿ ಬಿಡ್ತಾರೆ. ಸ್ವಲ್ಪ ದಿನಗಳ ಕಾಲ ಶ್ರೇಷ್ಠ ಠಾಕೂರ್ಗೆ ತಾನು ಮೋಸ ಹೋಗಿದ್ದೀನಿ ಎನ್ನುವಂಥ ವಿಚಾರ ಗೊತ್ತಾಗೋದಿಲ್ಲ. ಈತ ಆಫೀಸಿಗೆ ಹೋಗುವ ರೀತಿಯಲ್ಲೇ ವರ್ತಿಸ್ತಾ ಇದ್ದ. ಬೆಳಗ್ಗೆ ಮುಂಚೆ ಹೋದ್ರೆ ರಾತ್ರಿ ಬರೋದು, ಈ ರೀತಿ ಎಲ್ಲವನ್ನು ಕೂಡ ಮಾಡ್ತಾ ಇದ್ದ. ಸ್ವಲ್ಪ ಟೈಮ್ ಅಲ್ಲೇ ಉಳ್ಕೊಳ್ತಾ ಇದ್ದ ಆತ ರಾಂಚಿಯಲ್ಲಿ. ಈ ರೀತಿಯಾಗಿ ಶ್ರೇಷ್ಠ ಠಾಕೂರ್ಗೆ ಆತ ಒಂದಷ್ಟು ದಿನಗಳ ಕಾಲ ಮೋಸ ಮಾಡ್ತಾನೆ ಹೋಗ್ತಾನೆ. ಆದರೆ ಎಷ್ಟು ದಿನಗಳ ಕಾಲ ಅಂತ ಮುಖವಾಡ ಹಾಕೊಂಡು ಬದುಕೋದಕ್ಕೆ ಸಾಧ್ಯ ಆಗುತ್ತೆ? ಒಂದಲ್ಲ ಒಂದು ದಿನ ಮುಖವಾಡ ಕಳಚಿ ಬೀಳಲೇಬೇಕಾಗತ್ತಲ್ಲ, ಆತನ ಮುಖವಾಡವೂ ಕೂಡ ಕಳಚಿ ಬೀಳುತ್ತೆ. shrestha thakur ಶಾಕ್ಗೆ ಒಳಗಾಗಿ ಬಿಡ್ತಾರೆ, ನಾನೇ ಈ ರೀತಿಯಾಗಿ ಮೋಸ ಹೋಗಿಬಿಟ್ನಾ ಅಂತ ಹೇಳಿ. ಆದರೂ shrestha thakur ಸಹಿಸ್ಕೋತಾರೆ, ನನ್ನ ಗಂಡ ಆದಂಥವನು ದುಡಿದು ತರಬೇಕು ಎನ್ನುವಂಥ ಪರಿಸ್ಥಿತಿಯಲ್ಲಿ ಇಲ್ಲ, ಅಥವಾ ಆತ ಹೀಗೆ ಇರಬೇಕು ಅಂತಲೂ ಕೂಡ ನಾನು ಬಯಸೋದಿಲ್ಲ, ಆತ ಓರ್ವ ಸಾಮಾನ್ಯ ವ್ಯಕ್ತಿ ಆಗಿದ್ರು ಅಡ್ಡಿಲ್ಲ, ನಿರುದ್ಯೋಗಿ ಆಗಿದ್ರು ಅಡ್ಡಿಲ್ಲ, ಗಂಡನ ರೀತಿಯಲ್ಲಿ ಇದ್ರೆ ಸಾಕು ಅಂತ ಹೇಳಿ ಯಾರ ಹತ್ರನೂ ಕೂಡ ಈ ವಿಚಾರವನ್ನ ಹೇಳೋದಿಲ್ಲ. ಹೊರಗಡೆ ಏನಾದರೂ ಗೊತ್ತಾದರೆ ಮಾಧ್ಯಮಗಳಲ್ಲೂ ಕೂಡ ಅತಿ ಹೆಚ್ಚು ಸುದ್ದಿ ಆಗಿಬಿಡುತ್ತೆ, ಸುಮ್ಮನೆ ರಂಪಾಟ ಅಂತ shrestha thakur ಸೈಲೆಂಟ್ ಆಗಿ ಇರ್ತಾರೆ. ಅದನ್ನೇ ಪ್ಲಸ್ ಮಾಡ್ಕೊಂಡಂತ ಈ ರೋಹಿತ್ ರಾಜ್ ಏನು ಮಾಡ್ತಾನೆ, ಒಂದು ಕಡೆಯಿಂದ shrestha thakur ಒಳ್ಳೊಳ್ಳೆ ಕೆಲಸವನ್ನ ಮಾಡ್ತಾ ಕ್ರಿಮಿನಲ್ಸ್ಗಳ ಎದೆಯಲ್ಲಿ ನಡುಕ ಹುಟ್ಟಿಸ್ಬಿಟ್ಟಿದ್ರು, ಜೊತೆಗೆ ಎಲ್ಲರಲ್ಲೂ ಕೂಡ ಒಂದೊಳ್ಳೆ ಹೆಸರನ್ನು ಕೂಡ ಗಳಿಸ್ಬಿಟ್ಟಿದ್ರು. ಈತ ಏನು ಮಾಡ್ತಾನೆ ಅಂದ್ರೆ, ಒಂದಷ್ಟು ಕ್ರಿಮಿನಲ್ಸ್ಗಳನ್ನು ಸಂಪರ್ಕಿಸೋದು, ಎನ್ಕೌಂಟರ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಕೂಡ ಇದೆ, ಇಂತಿಷ್ಟು ದುಡ್ಡು ಅಂತ ಕೊಟ್ಟುಬಿಟ್ರೆ ನನ್ನ ಹೆಂಡತಿ ಆ ಲಿಸ್ಟಿಂದ ನಿಮ್ಮ ಹೆಸರನ್ನ ತೆಗಿತಾರೆ ಅಂತ ಹೇಳಿ ಎಲ್ರಿಗೂ ಕೂಡ ಮೋಸ ಮಾಡ್ಕೊಂಡು ಬರ್ತಾನೆ. ಈ ಮೂಲಕ ಲಕ್ಷ ಲಕ್ಷ ಹಣವನ್ನ ಸಂಗ್ರಹಿಸೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಒಂದಲ್ಲ ಒಂದು ದಿನ shrestha thakur ಕಿವಿಗೂ ಈ ವಿಚಾರ ತಲುಪಬೇಕಲ್ಲ, shrestha thakur ಕಿವಿಗೂ ಈ ವಿಚಾರ ತಲುಪುತ್ತೆ.
ಆದರೆ ಪಾಪ shrestha thakur ಅಷ್ಟೊತ್ತಿಗಾಗಲೇ ಒಂದು ಮಗುವಿಗೆ ತಾಯಿಯಾಗಿದ್ರು, ಆತನಿಂದ ಮಗುವನ್ನು ಕೂಡ ಪಡೆದುಕೊಂಡಿದ್ರು. ಧರ್ಮ ಸಂಕಟಕ್ಕೆ ಸಿಕ್ಕಾಕೊಂಡ್ಬಿಡ್ತಾರೆ. ಕೊನೆಗೊಂದು ನಿರ್ಧಾರಕ್ಕೆ ಬರ್ತಾರೆ, ಇಂಥ ನೀಚನ ಜೊತೆಗೆ ಬಾಳ್ವೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಒಮ್ಮೆ ಕ್ಷಮಿಸಿದ್ದೆ, ಆತ IRS ಅಂತ ಸುಳ್ಳು ಹೇಳಿದ್ರು ಕೂಡ ಆತನ ಜೊತೆಗೆ ಸಂಸಾರ ಮಾಡ್ತಿದ್ದೆ, ಆದರೆ ಈ ರೀತಿ ಮಾಡೋದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಆತನಿಂದ ಡಿವೋರ್ಸ್ ಪಡೆದುಕೊಳ್ತಾರೆ. ಅದಾದ ಬಳಿಕ ಆತ ಇನ್ನೊಬ್ಬರನ್ನ ಮದುವೆ ಆಗ್ತಾನೆ. ಅದಾದ ನಂತರವೂ ಕೂಡ ಇವರ ಹೆಸರು ಹೇಳ್ಕೊಂಡು ಮೋಸ ಮಾಡ್ತಿರ್ತಾನೆ. ಕೊನೆಗೆ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ. ದೂರನ್ನ ಕೊಟ್ಟು ಆತನನ್ನ ಅರೆಸ್ಟ್ ಮಾಡ್ತಾರೆ. ಒಟ್ಟಾರೆಯಾಗಿ ಮದುವೆ ಆದಂಥ ವ್ಯಕ್ತಿಯನ್ನೇ ಅರೆಸ್ಟ್ ಮಾಡುವಂಥ ಪರಿಸ್ಥಿತಿ ಶ್ರೇಷ್ಠ ಠಾಕೂರ್ಗೆ ಎದುರಾಯಿತು. ಮ್ಯಾಟ್ರಿಮೋನಿಯಲ್ ಎನ್ನುವಂಥ ಆ್ಯಪನ್ನು ನಂಬಿ ಅವರೇ ಮೋಸದ ಜಾಲಕ್ಕೆ ಬಿದ್ದುಬಿಟ್ಟು. IPS ಅಧಿಕಾರಿಗೆ ಹೀಗಾದರೆ ಸಾಮಾನ್ಯರ ಕತೆ ಏನು ಅನ್ನೋದು ಎಲ್ಲರ ಪ್ರಶ್ನೆ. ಅದರಲ್ಲೂ ಕೂಡ shrestha thakur ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂಥ IPS ಅಧಿಕಾರಿ, ಅಂಥವರಿಗೆ ಹೇಗೆ ಮೋಸದ ಜಾಲವನ್ನ ಬೀಸ್ಬಿಟ್ಟ ಈ ರೋಹಿತ್ ರಾಜ್ ಅಂತ ಸದ್ಯ ಜೈಲಿನಲ್ಲಿ ಮುದ್ದೆ ಮುರಿತಾ ಇದ್ದಾನೆ. ಬಂದ್ರೆ ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.